ಚಿಂಚೋಳಿ ಪುರಸಭೆ ವ್ಯಾಪ್ತಿಯಲ್ಲಿ ವಿವಿಧ ಯೋಜನೆಗಳಲ್ಲಿ ನಿರ್ಮಾಣ ಮಾಡುತ್ತಿರುವ ಮನೆಗಳ ಕಾಮಗಾರಿಗಳ ವಿಳಂಬ ಮತ್ತು ಕಳಪೆ ಮಟ್ಟದ ಕಾಮಗಾರಿಯ ಕುರಿತು ಶೀಘ್ರವೇ ತನಿಖೆ ಮಾಡಬೇಕೆಂದು ಆಗ್ರಹಿಸಿ ಚಿಂಚೋಳಿಯ ತಾಲೂಕಾ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಚಿಂಚೋಳಿ ಪುರಸಭೆ ವ್ಯಾಪ್ತಿಯ ವಿವಿಧ ಯೋಜನೆಗಳಲ್ಲಿ ನಿರ್ಮಾಣವಾಗುತ್ತಿರುವ ಮತ್ತು ನಿರ್ಮಾಣ ಮಾಡಲಾಗುತ್ತಿರುವ ಮನೆಗಳ ಕಾಮಗಾರಿಗಳ ವಿಳಂಬ ಮತ್ತು ಕಳಪೆ ಮಟ್ಟದ ಕಾಮಗಾರಿಯ ಕುರಿತು ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ಚಿಂಚೋಳಿ ತಾಲೂಕಾ ನಾಗರಿಕ ಹಿತರಕ್ಷಣೆ ವೇದಿಕೆ ವತಿಯಿಂದ ತಹಸೀಲ್ ಕಾರ್ಯಾಲಯದ ಆವರಣ ಎದುರುಗಡೆಗೆ ಧರಣಿ ಸತ್ಯಾಗ್ರಹ ನಡೆಸಿ ಆಗ್ರಹಿಸಿದರು.
ನಿರ್ಮಾಣ ಮಾಡ್ತಿರುವ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಆವಾಜು ಬೇಕೇ ಬೇಕು, ಬೇಕೇ ಬೇಕು. ಕಳಪೆ ಮಟ್ಟದ ಕಾಮಗಾರಿ ಮಾಡ್ತಿರುವ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ, ಬಡವರನ್ನು ವಂಚಿಸುತ್ತಿರುವ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ, ಹಕ್ಕುಪತ್ರ ನೀಡುವಂತ ಸಾಧು ಬಡವರನ್ನು ವಂಚಿಸುತ್ತಿರುವ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ, ಬಡವರನ್ನು ವಂಚಿಸುತ್ತಿರುವ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ, ಹಕ್ಕುಪತ್ರಗಳನ್ನು ಕೊಡಲು ವಿಫಲವಾಗಿರುವಂತಹ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಆವಾಜು. ಏ ಎಲ್ಲಿವರೆಗೆ ಹೋರಾಟ? ಏ ಅದಕ್ಕಾಗಿ ಹೋರಾಟ? ಏ ಎಲ್ಲಿವರೆಗೆ ಹೋರಾಟ? ಆವ ಆತ್ಮೀಯರೇ, ಇವತ್ತಿನ ದಿವಸ ಪುರಸಭೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿವಿಧ ಯೋಜನೆಗಳಲ್ಲಿ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ಮನೆಗಳ ವಿಳಂಬ ನೀತಿ ಮತ್ತು ಸ್ಲಂ ಬೋರ್ಡ್ ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯಿಂದ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿರ್ತಕ್ಕಂಥ ಬಡ ಜನತೆಯನ್ನು ವಂಚಿಸ್ತಿರುವ ಅಧಿಕಾರಿಗಳ ವಿರುದ್ಧ ಏನಪ್ಪ ಅಂದ್ರೆ ಇವತ್ತು ನಾವು ನಿರಂತರವಾಗಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಎರಡ್ ಸಾವಿರ ಆರು ಮತ್ತು ಎರಡ್ ಸಾವಿರ ಏಳಲ್ಲಿ ನರಾಮ್ A I H S D P ಯೋಜನೆ ಅಡಿಯಲ್ಲಿ ಮೂರ್ನೂರ ಹನ್ನೊಂದು ಮನೆಗಳು ಏನಿದ್ದು, ಅದರಲ್ಲಿ ಎರಡ್ನೂರು ಮನೆಗಳು ಏನಪ್ಪ ಅಂದ್ರೆ ನಿರ್ಮಿಸಿದ್ರ. ಆ ಮನೆಗಳು ಏನಪ್ಪ ಅಂದ್ರೆ ಹ್ಮ್ ಇನ್ನು ಮುನ್ನೂರ ಹನ್ನೊಂದು ಹನ್ನೊಂದು ಮನೆಗಳಲ್ಲಿ ಏನಪ್ಪ ಎರಡ್ನೂರು ಮನೆಗಳು ಏನಪ್ಪ ಅಂತಂದ್ರ I H S D P ಯೋಜನೆ ಅಡಿಯಲ್ಲಿ ಏನಪ್ಪ ಅಂದ್ರ ನಿರ್ಮಾಣ ಮಾಡಿದ್ರು. ಆ ಮನೆಗಳು ಸಂಪೂರ್ಣ ಏನಪ್ಪ ಅಂದ್ರೆ ಕಳಪೆ ಮಟ್ಟದವ. ಆ ಮನೆಗಳಿಗೆ ಏನಪ್ಪ ಅಂದ್ರೆ ಕಿಟಕಿ ಇಲ್ಲ, ಬಾಗಿಲಿಲ್ಲ, ಮತ್ತ ಇಲ್ಲಿವರೆಗೂ ಯಾವ್ಯಾವ ಫಲಾನುಭವಿಗಳು ಹಂಚಿದೆ ಅಂತೇಳಿ ಈ ಪುರಸಭೆಗೆ ಏನಪ್ಪ ಅಂತಂದ್ರೆ ಅವ್ರು ಏನಪ್ಪ ಅಂದ್ರೆ ಕಾಪಿ ಕೊಟ್ಟು ಕೊಟ್ಟಿಲ್ಲ. ಇದು ಯೋಗ್ಯ ಜನ ವಾಸ ಮಾಡ್ಲಿಕ್ಕೆ ಯೋಗ್ಯ ಇರ್ತಕ್ಕಂಥ.
ಇವತ್ತು ಚಿಂಚೋಳಿ ನಗರದಲ್ಲಿ ತಹಸೀಲ್ ಕಾರ್ಯಾಲಯದ ಮುಂದೆ ಏನು ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಏನು ಪ್ರತಿಭಟನೆ ಮಾಡ್ತಾ ಇದೀವಿ. ಬಹುಶಃ ನಾವು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವಲ್ಲ ಅಂತಕ್ಕಂಥ ಪ್ರಶ್ನೆ ನಮ್ಮೆಲ್ಲರಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಬಡವರು, ನಿರ್ಗತಿಕರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ, ಆದಿವಾಸಿಗಳಿಗೆ ಇವತ್ತೇನು ಸೂರ್ಯನ ಕಲ್ಪಿಸ್ಕೊಡ್ಬೇಕು, ವಸತಿಯನ್ನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಸರ್ಕಾರ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು ಬಹಳ ದೊಡ್ಡ ದೊಡ್ಡದಾಗಿ ಮಾತನಾಡ್ತಾರೆ. ಆದ್ರೆ ಇವತ್ತು ಸರ್ಕಾರದಿಂದ ಬಿಡುಗಡೆ ಆದಂತ ಮಂಜೂರಾದಂತ ಮನೆಗಳನ್ನ ವಾಸ್ತವವಾಗಿ ಅವ್ರಿಗೆ ನಿರ್ಮಿಸಿಕೊಡುವಂತ ನಿಟ್ಟಿನಲ್ಲಿ ಪುರಸಭೆ ಆಗಿರ್ಬೋದು ಮತ್ತು ಸಂಬಂಧಪಟ್ಟಂತ ಬೋರ್ಡ್ ಆಗಿರ್ಬೋದು ವಿಫಲ ಆಗಿದೆ ಅಂತೇಳಿ ನಾವು ನೇರವಾಗಿ ಆರೋಪ ಮಾಡ್ತಾ ಇದೀವಿ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಕಾಮಗಾರಿಗಳು ಬಿದ್ದಿದ್ದಾವೆ. ಅದು ಯಾರು ಅರ್ಹ ಫಲಾನುಭವಿಗಳಿದ್ದಾರೆ, ಬಡವರಿದ್ದಾರೆ, ವಸತಿ ರಹಿತರಿದ್ದಾರೆ, ವಸತಿಹೀನರು ಇದ್ದಾರೆ, ಅವರೆಲ್ಲರೂ ಕೂಡ ಮಂಜೂರು ಮಾಡುವಂತರಲ್ಲಿ ತಾಲೂಕು ಆಡಳಿತ ಮತ್ತು ವಿಶೇಷವಾಗಿ ಪುರಸಭೆ ಆಡಳಿತ ಮತ್ತು ಜಿಲ್ಲಾಡಳಿತ ವಿಫಲವಾಗಿದೆ. ಹಾಗಾಗಿ ಇವತ್ತು ನಾಗರಿಕ ಹಿತರಕ್ಷಣಾ ವೇದಿಕೆ ಚಿಂಚೋಳಿ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ವಿ. ತಾವೊಂದು ಎರಡು ಮೂರು ದಿನದ ಒಳಗಾಗಿ ಈ ಪ್ರತಿಭಟನೆ ನಿರಂತರವಾಗಿ ಇರ್ತದೆ. ಎರಡು ಮೂರು ದಿನ ಕಾನೂನು ಕ್ರಮದೇ ಹೋದ್ರೆ ಉಗ್ರ ಮಟ್ಟದ ಹೋರಾಟವನ್ನ ಮಾಡ್ಬೇಕಾಗ್ತದೆ.
ಏನು ಮಾಡಲ್ಲ, ಏನು ಆಗಲ್ಲ.
ಕಾನೂನು ಸುವ್ಯವಸ್ಥೆ ಧಕ್ಕೆ ಆದ್ರೆ ತಾಲೂಕು ಆಡಳಿತ ಮತ್ತು ಪುರಸಭೆ ಆಡಳಿತ ಇದಕ್ಕೆ ಮೂಲ ಜವಾಬ್ದಾರಿ ಆಗ್ತದೆ ಅಂತಕ್ಕಂಥದ್ದನ್ನ ಈ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ತಾಲೂಕಾ ನಾಗರಿಕ ಹಿತರಕ್ಷಣೆ ವೇದಿಕೆ ಮುಖಂಡರಾದ ಕಾಶಿನಾಥ ಸಿಂಧೆ, ಶರಣು ಯಾದಗಿರಿ, ತಾಲೂಕಾ ನಾಗರಿಕ ಹಿತರಕ್ಷಣಾ ವೇದಿಕೆ ಮುಖಂಡರಾದ ಪಾಂಡುರಂಗ ಲೋಡನೂರ್, ಗೋಪಾಲ್ ರಾಂಪುರೆ, ಓಮನ್ ರಾವ್ ಕೊರ್ವಿ, ಆನಂದ್ ರೆಡ್ಡಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.